ಸಾರಿ ರೀ, UPI payment scan ಎಲ್ಲ ಇಲ್ಲ, UPI payment ಮಾಡಿಸ್ಕೊಳ್ಳಲ್ಲ, ಕ್ಯಾಶೇ ಕೊಡಬೇಕು. ಸ್ನೇಹಿತರೆ, ಕಳೆದ ಒಂದು ವಾರದಿಂದ ಕರ್ನಾಟಕದಲ್ಲಿ ಹಲವು ಕಡೆ ಈ ರೀತಿ ಪರಿಸ್ಥಿತಿ ಬರ್ತಾ ಇದೆ. ಗೂಡು ಅಂಗಡಿಗಳು, ಚೂರು ದೊಡ್ಡದಾಗಿ ಕಾಣೋ ಜ್ಯೂಸ್, ಟೀ ಅಂಗಡಿ ತನಕ ಬೇಕರಿ ಅಲ್ಲೆಲ್ಲ ಈ ರೀತಿ ಕೆಲವು ಕಡೆ ಉತ್ತರ ಬರೋಕೆ ಶುರುವಾಗಿದೆ. ಕರ್ನಾಟಕದಲ್ಲಿ UPI tax ವಿಚಾರ ಕೋಲಾಹಲ ಸೃಷ್ಟಿಸ್ತಾ ಇದೆ. ಸಣ್ಣ ವ್ಯಾಪಾರಿಗಳಿಗೆ 40-50 ಲಕ್ಷ ರೂಪಾಯಿಯ ತೆರಿಗೆ ನೋಟಿಸ್ ಬರ್ತಾ ಇದ್ದ ಹಾಗೆ ಜನ ಈ ರೀತಿ ದಿಗಿಲು ಬಿದ್ದಿದ್ದಾರೆ. ಕೆಲವರು ಯಾವ ಪರಿ ಹೆದರ್ಕೊಂಡಿದ್ದಾರೆ ಅಂದರೆ, ಸಣ್ಣ ಪುಟ್ಟ ವ್ಯಾಪಾರ ಮಾಡೋರು, GST registration limit ವ್ಯಾಪ್ತಿಲಿ ಬರದೇ ಇರೋರು ಕೂಡ ತಮ್ಮ ಸ್ಕ್ಯಾನರ್ ಹರಿದು ಬಿಸಾಕಿದ್ದಾರೆ ಅನ್ನೋ ರಿಪೋರ್ಟ್ಸ್ ಬರ್ತಾ ಇದ್ದಾವೆ. ಬೆಂಗಳೂರಲ್ಲಿ IT ಸಿಟಿಯಲ್ಲಿ UPI ವಿಚಾರದಲ್ಲಿ ಮಿಂಚಿನ ವೇಗದಲ್ಲಿ ಬೆಳೀತಾ ಇದ್ದ ಊರಲ್ಲೇ UPI ಭೀತಿಯನ್ನು ಸೃಷ್ಟಿ ಮಾಡಲಾಗಿದೆ. ಫೋನ್ಪೇ, ಗೂಗಲ್ ಪೇಗೆ ಗುಡ್ ಬೈ ಹೇಳಿ ಮತ್ತೆ ಗಾಂಧಿ ನೋಟಿನ ಕಡೆಗೆ ತುಂಬ ಜನ ಮುಖ ಮಾಡಿದ್ದಾರೆ ಅಂತ. ಇದರ ಬೆನ್ನಲ್ಲೇ MLA Suresh Kumar ಈ ವಿಚಾರದಲ್ಲಿ CM Siddaramaiah ಮಧ್ಯಪ್ರವೇಶ ಮಾಡಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಒಟ್ಟಾರೆ ಅಧಿಕಾರಿಗಳು ಮತ್ತು ವ್ಯಾಪಾರಿಗಳ ನಡುವೆ ಮಿನಿ ಯುದ್ಧನೇ ಶುರುವಾಗಿತ್ತು. ರಾಜ್ಯದಲ್ಲಿ ತೆರಿಗೆ ಆತಂಕ ಶುರುವಾಗಿದೆ. ಹಾಗಿದ್ರೆ ಏನಿದು ವಿಚಾರ ಕಂಪ್ಲೀಟ್ ಆಗಿ ತಿಳ್ಕೊಳ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಎಲ್ಲೆಲ್ಲೂ ಟ್ಯಾಕ್ಸ್ ಇದೆಲ್ಲ ಶುರುವಾಗಿದ್ದು ಕೆಲ ದಿನಗಳ ಹಿಂದೆ ಸಣ್ಣ ಪುಟ್ಟ ಅಂಗಡಿಗಳಿಗೆ ಬಂದ GST ನೋಟಿಸ್ನಿಂದ, ಕರ್ನಾಟಕ GST ಅಧಿಕಾರಿಗಳು ಕೊಟ್ಟಂತ ನೋಟಿಸ್ನಿಂದ. ಬೆಂಗಳೂರು ಸೇರಿದ ಹಾಗೆ ಅನೇಕ ಕಡೆ ಸಾವಿರಾರು ಅಂಗಡಿ ಮಾಲೀಕರಿಗೆ ದಿಢೀರಂತ GSTಲಿ ಡ್ಯುಯಲ್ ಕಂಟ್ರೋಲ್ ಗೊತ್ತಲ್ಲ, ಕೇಂದ್ರದ್ದು ಕಂಟ್ರೋಲ್ ಬೇರೆ ಇರುತ್ತೆ, ರಾಜ್ಯದ ಕಂಟ್ರೋಲ್ ಬೇರೆ ಇರುತ್ತೆ. ಈ ಹಿಂದೆ ಕರ್ನಾಟಕದಲ್ಲಿ ವ್ಯಾಟಲ್ಲಿ ಇದ್ದವರೆಲ್ಲ ಈಗ ಹೋಗಿ ಕೂತ್ಕೊಂಡಿದ್ದಾರೆ ಇದರಲ್ಲಿ GSTಯಲ್ಲಿ, ಸ್ಟೇಟ್ GSTಯಲ್ಲಿ, SGSTಯಲ್ಲಿ. ಸೊ ಅವರಿಂದ ನೋಟಿಸ್ ಬಂದಿತ್ತು. ಏನು ಎತ್ತ ಅಂತ ಚೆಕ್ ಮಾಡಿದಾಗ ಒಬ್ಬೊಬ್ಬರಿಗೂ 50 ಲಕ್ಷ, 40 ಲಕ್ಷ, 67 ಲಕ್ಷ ಹಿಂಗೆಲ್ಲ ಟ್ಯಾಕ್ಸ್ ಕಟ್ಟಿ ಅಂತ ಕೇಳಲಾಗಿತ್ತು. ಹಾಗೆ ನೋಡ್ರು ತುಂಬ ಜನರಿಗೆ ಅದೇನಂತ ಅರ್ಥನೂ ಆಗಿರಲಿಲ್ಲ. ನಮಗೂ ಬರುತ್ತಾ ಟ್ಯಾಕ್ಸ್ ಅಂತ ಕೆಲವರು ಉತ್ತರ ಕೊಟ್ಟಿದ್ರು. ಆದರೆ ಅಧಿಕಾರಿಗಳಿದು ಟ್ರಾನ್ಸಾಕ್ಷನ್ ಟ್ಯಾಕ್ಸ್ ಅನ್ನೋ ರೀತಿ ಹೇಳಿದಾಗ ಎಲ್ಲರೂ ಕೂಡ ಬೆಚ್ಚಿ ಬಿದ್ದಿದ್ದಾರೆ. ಅದರಲ್ಲೂ ಕಳೆದ 4 ವರ್ಷಗಳ ಲೆಕ್ಕ ತೆಗೆಸಿ ಇಷ್ಟು ಹಣ ಟ್ರಾನ್ಸಾಕ್ಷನ್ ಆಗಿದೆ, ಇಷ್ಟು ಪರ್ಸೆಂಟ್ ತೆರಿಗೆ ಕಟ್ಟಬೇಕು ಅಂತ ಹೇಳಿದಾಗ ವಿಚಾರ ಗಂಭೀರ ಆಗಿದೆ. ಯಾವ ಮಟ್ಟಿಗಂದರೆ ಸುದ್ದಿ ಬಂದ ಬೆನ್ನಲ್ಲೇ ನೀರು, ಸೊಪ್ಪು, ಬೀದಿ ಬದಲಿ ಬದನೆಕಾಯಿ ಮಾರೋ ವ್ಯಾಪಾರಿ ಕೂಡ UPIಯನ್ನು ಹರಿದು ಬಿಸಾಕಿ ಹೆದರ್ಕೊಂಡಿದ್ದಾರೆ. 2 ವಾರದ ಮುಂಚೆ ಅಷ್ಟೇ ಫೋನ್ಪೇ, ಗೂಗಲ್ ಪೇ ಎಲ್ಲ ಇದೆ, ಮಾಡಿ ಸ್ಕ್ಯಾನ್ ಮಾಡಿ ಅಂತಿದ್ದ ವ್ಯಾಪಾರಿಗಳು, Cash ಕೊಟ್ಟರು ಕೂಡ ಚೇಂಜ್ ಇಲ್ಲ, ಸ್ಕ್ಯಾನ್ ಅಂತ ತೋರಿಸ್ತಾ ಇದ್ದ ವ್ಯಾಪಾರಿಗಳು ಈಗ ಗಾಬರಿ ಆಗಿದ್ದಾರೆ. ತುಂಬ ಜನ, ಎಲ್ಲರೂ ಅಲ್ಲ, ಕೆಲವರು ಇನ್ನೂ ಕೂಡ ಆರಾಮಾಗಿ UPI ತಗೊಳ್ತಿದ್ದಾರೆ. ಸ್ವಲ್ಪ ನಾಲೆಜ್ ಇರೋರು, ಇದ್ರ ಬಗ್ಗೆ ಅರಿವಿರೋರು, ಲಿಮಿಟ್ ಬಗ್ಗೆ ಅದು ಗೊತ್ತಾ ಹೇಳ್ತೀವಿ ಆಮೇಲೆ, 20 ಲಕ್ಷ, 40 ಲಕ್ಷ ಲಿಮಿಟು, ಕೆಳಗಿರೋರಿಗೆ ಆತಂಕ ಇಲ್ಲ, ಅವರೆಲ್ಲ ಆರಾಮಾಗಿ ತಗೊಳ್ತಿದ್ದಾರೆ ಅದ್ರ ಬಗ್ಗೆ ಗೊತ್ತಿರೋರು. ಕೆಲವರು ಸಣ್ಣ ಪುಟ್ಟ ವ್ಯಾಪಾರಿಗಳು ಕೂಡ ಹೆದರ್ಕೊಂಡು ಹರಿದು ಬಿಸಾಕಿದ್ದಾರೆ. ಜುಲೈ 23, 24ನೇ ತಾರೀಕು ಸರ್ಕಾರದ ಈ ನೋಟಿಸ್ ಖಂಡಿಸಿ ವ್ಯಾಪಾರಿಗಳು ಬಂದ್ಗೂ ಕರೆ ಕೊಟ್ಟಿದ್ದಾರೆ. ಬೆಂಗಳೂರಲ್ಲಿ 66,000 ಕಾಂಡಿಮೆಂಟ್ಸ್ ಬೇಕರಿಗಳೆಲ್ಲ ಇದು ಜುಲೈ 25ನೇ ತಾರೀಕು ಎಲ್ಲ ಸಂಪೂರ್ಣ ಬಂದ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಸಾಕಷ್ಟು ವ್ಯಾಪಾರಿಗಳು ಹೆಂಡತಿ ಮಕ್ಕಳೊಂದಿಗೆ ಸೇರಿಕೊಂಡು ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟಿಸೋಕೆ ಪ್ಲಾನ್ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ವ್ಯಾಪಾರಿಗಳ ವಾದ ಏನು? ಇಲ್ಲಿ ಮೊದಲು ವ್ಯಾಪಾರಿಗಳ ವಾದ ಏನು ಅಂತ ನೋಡೋದಾದ್ರೆ, ಕಂಪ್ಲೀಟ್ ಆಗಿ ಇದೊಂದು ಅನ್ಯಾಯ ಮತ್ತು ದೌರ್ಜನ್ಯದ ನಡೆ ಅಂತ ಅವ್ರು ಹೇಳ್ತಿದ್ದಾರೆ. ನಾವು ದಿನಕ್ಕೆ 2-3 ಸಾವಿರ ಗಳಿಸ್ತೀವಿ, ಕೆಲ ಟೈಮ್ನಲ್ಲಿ ಅಷ್ಟು ವ್ಯಾಪಾರ ಆಗಲ್ಲ. 2-3 ಸಾವಿರ ವ್ಯಾಪಾರ ಆದರೂ ನಮ್ಮ ಮಾರ್ಜಿನ್ ಎಷ್ಟಿರುತ್ತೆ, ತುಂಬ ಕಮ್ಮಿ ಇರುತ್ತೆ ನಮ್ಮ ಪ್ರಾಫಿಟ್, ಅದರಲ್ಲಿ ಲೋ ಮಾರ್ಜಿನ್ ಇರುತ್ತೆ. ನಮಗೆ 200, 300, 500 ರೂಪಾಯಿ ಉಳಿದ್ರೆ ಹೆಚ್ಚು ಅದರಲ್ಲಿ. ಯಾಕಂದರೆ ಐಟಮ್ ತರಕ್ಕೂ ಕೂಡ ದುಡ್ಡು ಹಾಕಿರಬೇಕಲ್ಲ, ಟ್ರಾನ್ಸಾಕ್ಷನ್ ಆಗಿದ್ದೆಲ್ಲ ಲಾಭ ಅಲ್ವಲ್ಲ. ಹೀಗಿರುವಾಗ ಲಕ್ಷ ಲಕ್ಷ ಕೇಳಿದ್ರೆ ಎಲ್ಲಿಂದ ಕಟ್ಟೋ ಟ್ಯಾಕ್ಸು ಅಂತ. 4 ವರ್ಷಗಳಿಂದ ಟ್ರಾನ್ಸಾಕ್ಷನ್ ಮಾಡಿದ್ದೀರಿ ಅಂತ ಹೇಳ್ತಿದ್ದಾರೆ. ಆದರೆ ಇದು ಯಾವುದು ನಮಗೆ ಗೊತ್ತಿಲ್ಲ, ಮೊದಲೇ ಸರಿಯಾಗಿ ಮಾಹಿತಿ ಕೊಟ್ಟಿದ್ದಿದ್ರೆ ಹುಷಾರಾಗಿ ಹ್ಯಾಂಡಲ್ ಮಾಡ್ತಾ ಇದ್ವಿ ಅನ್ನೋದು ವ್ಯಾಪಾರಿಗಳ ವಾದ.
ಅಂದರೆ ವೈಯಕ್ತಿಕ ಅಕೌಂಟ್ ಮತ್ತು ಬಿಸ್ನೆಸ್ ಅಕೌಂಟ್ ಅಂತ ಇದ್ದರೆ ಕರೆಂಟ್ ಅಕೌಂಟ್ ಮತ್ತು ಸೇವಿಂಗ್ಸ್ ಅಕೌಂಟ್ ಈ ರೀತಿ ಬೇರೆ ಬೇರೆ ನಾವು ನೋಡ್ಕೊಂಡು ನೀಟಾಗಿ ವ್ಯವಹಾರ ಮಾಡ್ಕೊಳ್ತಿದ್ವಿ. ಇದರಿಂದ ಗೊಂದಲ ಪರಿಹರಿತಾ ಇತ್ತು. ಆದರೆ ನಾವು ವೈಯಕ್ತಿಕ ಹಣದ ವ್ಯವಹಾರವನ್ನು ಕೂಡ ಇದ್ರ ಮೂಲಕನೇ ಮಾಡಿದ್ದೀವಿ. ಹೀಗಾಗಿ ಸಹಜವಾಗಿ ನಮ್ಮ ಹಣದ ಟ್ರಾನ್ಸಾಕ್ಷನ್ ಹೆಚ್ಚು ಕಾಣುತ್ತೆ. ಜೊತೆಗೆ ಈಗಿನ ಇನ್ಫ್ಲೇಷನಲ್ಲಿ ಅಗತ್ಯ ವಸ್ತುಗಳ ಬೆಲೆ ದಿನ ದಿನವೂ ಏರಿಕೆಯಾಗ್ತಿದೆ. ಸಣ್ಣ ಐಟಮ್ ತಂದರೂ ಕೂಡ ಒಟ್ಟಿಗೆ ಸಾವಿರಾರು ರೂಪಾಯಿ ಖರ್ಚಾಗುತ್ತೆ. ವರ್ಷಕ್ಕೆ ಲಕ್ಷಾಂತರ ರೂಪಾಯಿ ಆಗೇ ಆಗುತ್ತೆ. 4-6 ವರ್ಷದಲ್ಲಿ ಆಗೇ ಆಗುತ್ತೆ. ಹೀಗಿರುವಾಗ ಬರೀ ಟ್ರಾನ್ಸಾಕ್ಷನ್ ಇಟ್ಕೊಂಡು ಟ್ಯಾಕ್ಸ್ ಹಾಕಿದ್ರೆ ಭರಿಸೋ ಶಕ್ತಿ ನಮಗಿದೆಯಾ? ನಮ್ಮ ವೈಯಕ್ತಿಕ ಟ್ರಾನ್ಸಾಕ್ಷನ್ ಕೂಡ ನೀವು ಹೇಗೆ ಲೆಕ್ಕ ಹಾಕ್ತೀರಾ ಅನ್ನೋದು ವ್ಯಾಪಾರಿಗಳ ಪ್ರಶ್ನೆ. ಅಲ್ಲದೆ ನೇರವಾಗಿ ನಮಗೆ ಯಾವುದೇ ಮುನ್ಸೂಚನೆ ಮುನ್ನೆಚ್ಚರಿಕೆಗಳನ್ನು ಕೊಟ್ಟಿಲ್ಲ. ದಿಢೀರ್ ಅಂತ ಬಂದು 50 ಲಕ್ಷ 40 ಲಕ್ಷ ಅಂತ ದಂಡ ಹಾಕಿ ಇಂತಿಷ್ಟು ದಿನದಲ್ಲಿ ಕಟ್ಟಬೇಕಿಲ್ಲ, ಸೀಸ್ ಮಾಡ್ತೀವಿ ಅಂತೆಲ್ಲ ಹೆದರಿಸ್ತಾ ಇದ್ದಾರೆ. ಟ್ಯಾಕ್ಸ್ ಸ್ಲ್ಯಾಬ್ ಇಲ್ಲದ ಹಾಲು, ಮೊಸರು, ಹಣ್ಣು, ತರಕಾರಿ ಅಂಗಡಿಗೂ ಕೂಡ ನೋಟಿಸ್ ಕೊಟ್ಟಿದ್ದಾರೆ. ಈ ರೀತಿ ಮಾಡಿದ್ರೆ ಎಲ್ಲಿಗೆ ಹೋಗೋದು ಅಂತ ವ್ಯಾಪಾರಿಗಳು ಕೇಳ್ತಿದ್ದಾರೆ. ಅಧಿಕಾರಿಗಳು ಹೇಳ್ತಿರೋದೇನು, ಇದು ಕಾನೂನು ಪ್ರಕಾರ ಮಾಡ್ತಿದ್ದೀವಿ, ತುಂಬ ಹುಷಾರಾಗಿ ನೋಟಿಸ್ ಕೊಡ್ತಾ ಇದ್ದೀವಿ ಅಂತ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಹೇಳಿದ್ದಾರೆ. ನಮ್ಮಲ್ಲಿ ಸರ್ವಿಸ್ ಅನಾಲಿಸಿಸ್ ಅಂತ ಬಂದಾಗ ಒಂದು ವಿಂಗ್ ಇದೆ, ಅವರು ಪ್ರತಿಯೊಂದನ್ನು ಚೆಕ್ ಮಾಡ್ತಾರೆ. ಒಂದೇ ಪ್ಯಾನ್ ಕಾರ್ಡ್ಗೆ ಲಿಂಕ್ ಇರೋ UPIನಲ್ಲಿ ವರ್ಷಕ್ಕೆ 40 ಲಕ್ಷಕ್ಕಿಂತ ಹೆಚ್ಚಿನ ಟ್ರಾನ್ಸಾಕ್ಷನ್ ಮಾಡಿದ್ರೆ ನಾವು ನೋಟಿಸ್ ಕೊಟ್ಟಿದ್ದೀವಿ. ನಾವು ನೋಟಿಸ್ ಕೊಡುವಾಗಲೂ ಕೂಡ ಸಾಕಷ್ಟು ಕ್ರಮ ತಗೊಂಡಿದ್ದೀವಿ. ಅನಾಲಿಸಿಸ್ ಮೂಲಕ ಟ್ಯಾಕ್ಸ್ ಎಷ್ಟು ಬರ್ಬೋದು, ಯಾರು ಟ್ಯಾಕ್ಸ್ಗೆ ಅರ್ಹರು ಅಂತ ಇದನ್ನೆಲ್ಲ ನೋಡಿ ಫಿಲ್ಟರ್ ಮಾಡಿ ಹಾಕಿದ್ದೀವಿ. ಒಂದು ವೇಳೆ ಹಾಲು ಇನ್ನಿತರ GST ವ್ಯಾಪ್ತಿಗೆ ಬರದ ಆಹಾರ ಪದಾರ್ಥಗಳ ಮಾರಾಟಗಾರರಿಗೆ ನೋಟಿಸ್ ಬಂದರೆ ಅವರು ತೆರಿಗೆ ಕಟ್ಟಬೇಕಾಗಿಲ್ಲ. ಆದರೆ ಅವರು ಅದೇ ವಸ್ತುಗಳಿಗೆ ಟ್ರಾನ್ಸಾಕ್ಷನ್ ಮಾಡಿದ್ದೀವಿ ಅಂತ ಕ್ಲಾರಿಫಿಕೇಶನ್ ಕೊಡಬೇಕು. ತೆರಿಗೆ ಇಲ್ಲದ ವಸ್ತುಗಳ ವ್ಯವಹಾರಕ್ಕೆ ಮಾತ್ರ ನಾವು ಆ ಹಣ ಬಳಸಿದ್ದೀವಿ ಅಂತ ಹೇಳಬೇಕು. ನಾವು ಅದನ್ನು ಕನ್ಸಿಡರ್ ಮಾಡ್ಬೋದು. GST ವ್ಯಾಪ್ತಿಗೆ ಬರತಾ ಎಷ್ಟು ಹಣ ಟ್ರಾನ್ಸಾಕ್ಷನ್ ಆಗಿದೆ, 40 ಲಕ್ಷದಲ್ಲಿ ಎಷ್ಟು ಹಣ GST ವಸ್ತುಗಳ ವ್ಯವಹಾರದಿಂದ ಹೊರಗಿದೆ ಅಂತ ಗೊತ್ತಾಗಬೇಕು. ಆಗ ದಂಡ ಏನು, ಪೆನಾಲ್ಟಿ ಏನು, ಎಷ್ಟು ಹಾಕಬೇಕು, ಎಷ್ಟು ಪರ್ಸೆಂಟ್ ಟ್ಯಾಕ್ಸ್, ಅದರ ಬಗ್ಗೆ ಕ್ರಮ ತಗೋಬೋದು. GST ಹೊರಗಿರೋ ವಸ್ತುಗಳ ವ್ಯಾಪಾರಕ್ಕೆ ಟ್ಯಾಕ್ಸ್ ಹಾಕಲ್ಲ. ಪ್ರತಿಯೊಂದಕ್ಕೂ ಪೇ ಸ್ಲಿಪ್ ಇಟ್ಕೋಬೇಕು ಅಂತಿಲ್ಲ. ಸಾಮಾನ್ಯವಾಗಿ ಎಷ್ಟು ಟ್ರಾನ್ಸಾಕ್ಷನ್ ಆಗಿದೆ ಅನ್ನೋದನ್ನು ಅನಾಲಿಸಿಸ್ ಮಾಡಲಾಗುತ್ತೆ. ಸೊ ಅದರ ಆಧಾರದ ಮೇಲೆ ನಾವು ನೋಟಿಸ್ ಕೊಟ್ಟಿದ್ದೀವಿ ಅನ್ನೋದು ಅಧಿಕಾರಿಗಳ ವಾದ. ಅದೇ 2021ರಿಂದ ನಮಗೆ UPI data ಸಿಗ್ತಾ ಇದೆ. UPI transaction ಅಡಿಯಲ್ಲಿ 40,000 ಟ್ಯಾಕ್ಸ್ ಪೇಯರ್ಗಳ ಡೇಟಾ ಸಿಕ್ಕಿದೆ. ಅದರಲ್ಲಿ 6,000 ಟ್ಯಾಕ್ಸ್ ಪೇಯರ್ಸ್ 40 ಲಕ್ಷಕ್ಕಿಂತ ಹೆಚ್ಚಿನ ಟ್ರಾನ್ಸಾಕ್ಷನ್ ಮಾಡಿದ್ದಾರೆ. ಈಗ ಆಲ್ರೆಡಿ ಈ 6,000 ಪೇಯರ್ಸಲ್ಲಿ ಸಾಕಷ್ಟು ಜನರನ್ನ ಫಿಲ್ಟರ್ ಔಟ್ ಮಾಡಿ ಅವರಿಗೆ ನೋಟಿಸ್ ಕೊಟ್ಟಿಲ್ಲ. ಯಾಕಂದರೆ ಅದರ ಬಗ್ಗೆ ಅಸೆಸ್ಮೆಂಟ್ ನಡೀತಿದೆ. ಸೊ ನಮ್ದೇನು ತಪ್ಪಿಲ್ಲ, ಇಲ್ಲಿ ಕಾನೂನು ಪ್ರಕಾರ ಮಾಡಿದ್ದೀವಿ ಅಂತ ಅಧಿಕಾರಿಗಳು ಹೇಳ್ತಿದ್ದಾರೆ. ಹಾಗಿದ್ರೆ ತಪ್ಪು ಯಾರ್ದು? ಇಲ್ಲಿ ಇಬ್ಬರ ವಾದ ಆಲಿಸಿದ್ರು ಕೂಡ ನಿಮಗೆ ಒಂದಷ್ಟು ವಿಚಾರಗಳು ಕಾಣುತ್ತೆ. ಸಮಸ್ಯೆ ಆಗಿರೋದನ್ನು ನಾವು ಗಮನಿಸೋದಾದರೆ ಅಲ್ಲಿ GST frame work ಕಡೆ ನೋಡಬೇಕು. GST rules ಪ್ರಕಾರ ಒಬ್ಬ ವ್ಯಾಪಾರಿ ಇಂತಿಷ್ಟು ಹಣ ಟ್ರಾನ್ಸಾಕ್ಷನ್ ಮಾಡಿದ್ರೆ ಅವರು GSTಯಲ್ಲಿ ರಿಜಿಸ್ಟರ್ ಮಾಡಲೇಬೇಕು ಅಂತ ಇದೆ. ಸರ್ವಿಸ್ ಸೆಕ್ಟರ್ ಉದಾಹರಣೆಗೆ ಡಿಜಿಟಲ್ ಚಾನಲ್ಗಳು ನಮ್ಮ ಥರ, ಅಥವಾ ಈ TV ಚಾನಲ್ಗಳು ಅಥವಾ ಬ್ಯಾಂಕ್ಗಳು, ಸರ್ವಿಸ್ ಅಂದರೆ ಗೂಡ್ಸ್ ಮೂವ್ಮೆಂಟ್ ಆಗಲ್ಲ, ಬಟ್ ದುಡ್ಡಿನ ಟ್ರಾನ್ಸಾಕ್ಷನ್ ಆಗುತ್ತೆ. ಆ್ಯಡ್ಗಳದ್ದು, ಬ್ಯಾಂಕ್ಗಳ ಚಾರ್ಜಸ್ಸು, ಅಲ್ಲಿ ಗೂಡ್ಸ್ ಇರಲ್ಲಲ್ಲ, ಜಸ್ಟ್ ಸೇವೆ ಅಷ್ಟಿರುತ್ತಲ್ಲ. ಬಾರ್ಬರ್ ಶಾಪ್ ಉದಾಹರಣೆಗೆ, ಮಸಾಜ್ ಪಾರ್ಲರ್, ಇದೆಲ್ಲ ಸರ್ವಿಸ್ ಸೆಕ್ಟರ್, ಯಾವುದೇ ಗೂಡ್ಸ್ನ ಮೂವ್ಮೆಂಟ್ ಇರಲ್ಲ. ಸೊ ಈ ರೀತಿ ಸರ್ವಿಸ್ ಸೆಕ್ಟರ್ ಎಲ್ಲವೂ ಕೂಡ 20 ಲಕ್ಷ ಟ್ರಾನ್ಸಾಕ್ಷನ್ ದಾಟಿದ ತಕ್ಷಣ ಅವರು GST registration ಮಾಡಿಸ್ಕೊಳ್ಳೇಬೇಕು. ಅದು ಕಾನೂನು. ಅದು ಗೂಡ್ಸನ್ನು ಮಾರೋರು, ಸರಕುಗಳನ್ನು ಮಾರೋ ವ್ಯಾಪಾರಿಗಳು, ಅದು ಗೂಡಂಗಡಿ ಆಗಿರ್ಬೋದು, ದೊಡ್ಡ ಸೂಪರ್ ಮಾರ್ಕೆಟ್ ಆಗಿರ್ಬೋದು, 40 ಲಕ್ಷ ರೂಪಾಯಿ ಅವರಿಗೆ ಡಬಲ್ ಇದೆ ಲಿಮಿಟ್. ಅವರಿಗೆ ಸರ್ವಿಸ್ ಕಂಪೇರ್ ಮಾಡಿದ್ರೆ ಡಬಲ್ ಇದೆ, 40 lakhs per year. ಅಷ್ಟು ಟ್ರಾನ್ಸಾಕ್ಷನ್ ದಾಟಿದ್ರೆ ಅವರು GST registration ಮಾಡಿಸ್ಕೊಳ್ಳೇಬೇಕು. ನಿಮ್ಮ ಗಮನಕ್ಕಿರಲಿ, ಇಲ್ಲಿ GST ರೂಲ್ಸ್ನಲ್ಲಿ ಜಸ್ಟ್ UPI ಮೂಲಕ ಮಾಡಿದ್ರೆ ಮಾತ್ರ ಬರುತ್ತೆ ಅಂತಲ್ಲ, ಕೈಯಲ್ಲಿ Cash ಇಸ್ಕೊಂಡ್ರೂ ಕೂಡ ಅದೆಲ್ಲ ಅನ್ವಯ ಆಗೇ ಆಗುತ್ತೆ. Cash ತಗೊಂಡ ತಕ್ಷಣ ಬಚಾವಾಗ್ಲಿಕ್ಕೆ ಆಗಲ್ಲ. ಇದರಿಂದ ಇನ್ನೂ ಸೀರಿಯಸ್ ಅಪರಾಧಗಳಾಗುತ್ತೆ. ಆಮೇಲೆ ಮನಿ ಲಾಂಡ್ರಿಂಗ್ ಕೇಸಲ್ಲೇ ಬೀಳ್ಬೋದು, ಹುಷಾರು. Cash Cash ಅಂತೇಳಿ ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತೀವಿ ಇದನ್ನು. ಸೊ ಕಟ್ಟೋದು ಕಟ್ಟಲೇಬೇಕು. 40 ಲ್ಯಾಕ್ಸ್ಗಿಂತ ಜಾಸ್ತಿ ಟ್ರಾನ್ಸಾಕ್ಷನ್ ಮಾಡೋರು GSTಗೆ ಸೇರಿಕೊಳ್ಳೇಬೇಕು. Goods and Services Tax Act 2017ರ 22ನೇ ವಿಧಿ ಪ್ರಕಾರ ಇದು ಕಡ್ಡಾಯ. ಹಾಗಿದ್ರೆ ಪರಿಹಾರನೇ ಇಲ್ವಾ ಸ್ನೇಹಿತರೆ? ಇದಕ್ಕೇನು ಪರಿಹಾರ ಇಲ್ಲ. ಅಷ್ಟಕ್ಕಿಂತ ಜಾಸ್ತಿ ಟ್ರಾನ್ಸಾಕ್ಷನ್ ಮಾಡೋರು, ಸರ್ವಿಸ್ ಸೆಕ್ಟರ್ಲಿದ್ರೆ 20 ಲಕ್ಷ ದಾಟದವರು, ಗೂಡ್ಸ್ ಸರಕು ಸಾಮಗ್ರಿಗಳನ್ನು ಮಾರೋರು 40 ಲ್ಯಾಕ್ಸ್ ದಾಟದವರು GSTಗೆ ರಿಜಿಸ್ಟರ್ ಆಗಲೇಬೇಕು. ಅವರು ಟ್ಯಾಕ್ಸ್ ಕಟ್ಟಲೇಬೇಕು ಸ್ಲ್ಯಾಬ್ಗಳ ಪ್ರಕಾರ. ಯಾವ ರೀತಿಯ ವಸ್ತುಗಳನ್ನು ಮಾರ್ತಿದ್ದಾರೆ, ಅದಕ್ಕೆ ಏನು ಸ್ಲ್ಯಾಬ್ ಬರುತ್ತೆ ಅದರ ಪ್ರಕಾರ ಟ್ಯಾಕ್ಸ್ ಕಟ್ಟಲೇಬೇಕು. ಜನರಿಂದ ಸಂಗ್ರಹ ಮಾಡ್ತಿದ್ದಾರಾ ಇಲ್ವಾ ಅದು ಬೇರೆ ವಿಚಾರ. ಎಲ್ಲ 50 ರೂಪಾಯಿ 30 ರೂಪಾಯಿ ತೊಗೊಳ್ತಾರೆ, ಬಿಲ್ ಕೊಡೋಕ್ಕಾಗತ್ತಾ? ಬಿಲ್ ತೊಗೊಂಡಿಲ್ಲ ಅಂದರೂ ಪರವಾಗಿಲ್ಲ, ನಿಮಗೆ ಟ್ಯಾಕ್ಸ್ ಕಟ್ಟಾಕಿದೆ ಅನ್ನೋದನ್ನ ಮೈಂಡಲ್ಲಿ ಇಟ್ಕೊಂಡು ನೀವು ಅವರಿಗೆ, ಆ ಗ್ರಾಹಕರಿಗೆ ಅಮೌಂಟ್ನ ಸೇರಿಸ್ಬಿಟ್ಟೆ ಸೇಲ್ ಮಾಡಿರಬೇಕು. ಆಮೇಲೆ ನೀವು ಅದನ್ನು ಕಟ್ಟಬೇಕು. ಇಲ್ಲಿ ಇನ್ನೊಂದು ಆಪ್ಷನ್ ಇದೆ ಸಣ್ಣ ಪುಟ್ಟ ಇರೋರಿಗೆ. 40 ಲ್ಯಾಕ್ಸ್ಗಿಂತ ಮೇಲಿದ್ರೆ ಕಟ್ಟಬೇಕು. 41 ಇದೆ, 42 ಇದೆ, ಕೋಟಿಗಟ್ಟಲೆ ಎಲ್ಲ ಇಲ್ಲ ಅಂಥವ್ರು ಏನು ಮಾಡ್ಬೋದು ಅಂತ ಹೇಳಿದ್ರೆ ಕಾಂಪೋಸಿಟ್ ಸ್ಕೀಮನ್ನು ತಗೋಬೋದು. ಗರಿಷ್ಠ 1.5 ಕೋಟಿ ತನಕ ಟರ್ನ್ ಓವರ್ ಇರೋರು ಕೂಡ ಈ ಕಾಂಪೋಸಿಟ್ ಸ್ಕೀಮನ್ನು ತಗೋಬೋದು. ಆವಾಗ ಕಮ್ಮಿ GST ಬರುತ್ತೆ ಅವರಿಗೆ, ಲೋಯೆಸ್ಟ್ ಇರುತ್ತೆ 1%. ಆದರೆ ನಿಮ್ಮ ಗಮನಕ್ಕಿರಲಿ, ಈ ರೀತಿ 1% ಕಾಂಪೋಸಿಟ್ ಸ್ಕೀಮ್ ಯಾರು ತಗೊಳ್ತಾರೆ, ಕಮ್ಮಿ ನಮಗೆ ಜಾಸ್ತಿ ರಗಳೆ ಬೇಡ, ಈಸಿ ಇರಲಿ, ಸಿಂಪಲ್ GST scheme ನಾವು ತಗೊಳ್ತೀವಿ ಅಂತ ಹೇಳಿ ಕಾಂಪೋಸಿಟ್ ಸ್ಕೀಮ್ ಯಾರು ತಗೊಳ್ತಾರೆ ಅವರಿಗೆ ಲೋ GST ಇರುತ್ತೆ, 1% ಕಟ್ಟಿದ್ರೆ ಸಾಕು. ಆದರೆ ಸ್ನೇಹಿತರೆ, ಅವರಿಗೆ ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ಇರೋದಿಲ್ಲ. ಏನಿದೆ ಹಾಗಾದ್ರೆ ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ಅಂದರೆ, ಒಬ್ಬ ವ್ಯಾಪಾರಿ ತಾನು ಕೊಟ್ಟ ಸೇವೆಯಿಂದ ಇಂತಿಷ್ಟು GST collect ಮಾಡಿ ಸರ್ಕಾರಕ್ಕೆ ಕೊಟ್ಟರೆ ಆತನಿಗೆ ತಾನು ಪೇ ಮಾಡೋ GST ಒಂದಷ್ಟು ಇನ್ಪುಟ್ ಸಿಗುತ್ತೆ. ಉದಾಹರಣೆಗೆ GST ಅಂದ್ರೆ ಏನು? ಈಗ ನಂದು ಅಂಗಡಿ ಇದೆ ಅಂತ ಹೇಳಿದ್ರೆ ನಾನು ನನ್ನ ಆದಾಯದಲ್ಲಿ GST ಕಟ್ಟಬೇಕಂತಲ್ಲ ಇರೋದು. ನನಗೆ ಸರ್ಕಾರ ರೆಸ್ಪಾನ್ಸಿಬಿಲಿಟೀಸ್ ಕೊಟ್ಟಿದೆ. ನೀನು ಅಂಗಡಿ ಇಟ್ಕೊಂಡಿದ್ಯಾ, ನಿನ್ನ ಹತ್ರ ನೂರಾರು ಗ್ರಾಹಕರು ಬರ್ತಾರೆ, ಸರಕುಗಳನ್ನು ತಗೊಂಡು ಹೋಗ್ತಾರೆ, ಅವನ್ನೆಲ್ಲ ಪತ್ತೆ ಹಚ್ಚಿ ನಾನು ಅವ್ರ ಹತ್ರ ಸರ್ಕಾರ ಆಗಿ ನಾನು ಅವ್ರ ಮನೆಗೆಲ್ಲ ಹೋಗಿ ಟ್ಯಾಕ್ಸ್ ಸಪ್ರೇಟಾಗಿ ಕಲೆಕ್ಟ್ ಮಾಡೋಕ್ಕಾಗತ್ತಾ? ಅಥವಾ ಅವ್ರಿಗೆ ನಾನು ಹೇಳೋಕ್ಕಾಗತ್ತಾ ಅಲ್ಲಿ ನೀವು 10 ರೂಪಾಯಿ ಐಟಮ್ ತೊಗೊಂಬಂದ್ರಿ 1 ರೂಪಾಯಿ 80 ಪೈಸೆ GST ಕಟ್ಟಿ ಅಂತ ಅವ್ರಿಗೆ ಹೇಳೋಕ್ಕಾಗತ್ತಾ? ಇಲ್ಲ. ಕೆಲಸ ಮಾಡು, ನೀನು GST register ಆಗು, ವ್ಯಾಪಾರ ಮಾಡು, ನೀನು ಅವರಿಗೆ ಮಾರೋ ಟೈಮ್ನಲ್ಲಿ GST ನೀನು ಕಲೆಕ್ಟ್ ಮಾಡು, ಅವ್ರ ಹತ್ರ ಕಲೆಕ್ಟ್ ಮಾಡಿ ನನಗೆ ಕೊಡೋ ಕೆಲಸ ನೀನು ಮಾಡು ಅಂತ ಹೇಳಿ ಜವಾಬ್ದಾರಿಯನ್ನು ಕೊಟ್ಟಿದೆ ಬಿಸ್ನೆಸ್ಗಳಿಗೆ, ನಮ್ಮ ಥರ ಚಾನಲ್ಗಳಿಗೆ, ಅಂಗಡಿಗಳಿಗೆ, ಎಲ್ಲರಿಗೂ ಕೊಟ್ಟಿದ್ದಾರೆ ಗೌರ್ಮೆಂಟ್ ಈ ಕೆಲಸ ಕೊಟ್ಟಿದೆ. ಸೊ ನಾವೇನು ಮಾಡಬೇಕು, ನಮ್ಮ ಕಸ್ಟಮರ್ಸ್ಗೆ GSTನ ಚಾರ್ಜ್ ಮಾಡಿ ಕಲೆಕ್ಟ್ ಮಾಡಿ ಅದನ್ನು ಸರ್ಕಾರ ಕಟ್ಟಬೇಕು. ನಮ್ಮ ಪ್ರಾಫಿಟಲ್ಲಿ ನಾವು ಕೊಡಬೇಕಂತೇನಿಲ್ಲ, ಅದನ್ನು ಜನರಿಂದ ಕಲೆಕ್ಟ್ ಮಾಡಿ ನಮ್ಮ ಜೊತೆ ವ್ಯಾಪಾರ ಮಾಡೋರ ಹತ್ರ, ಸರ್ವಿಸ್ ಅಥವಾ ಗೂಡ್ಸ್ ತಗೊಳ್ಳೋ ಹತ್ರ ನಾವು ಕಲೆಕ್ಟ್ ಮಾಡಿಬಿಟ್ಟು ಸರ್ಕಾರ ಕಟ್ಟಬೇಕು. ಉದಾಹರಣೆಗೆ ನಮ್ಮದು ಒಂದು ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ ಇದೆ ಅಂತ ಅಂದ್ಕೊಳ್ಳಿ. ನಾವು ಆ್ಯಡ್ಸ್ಗೆ ಚಾರ್ಜ್ ಮಾಡ್ತೀವಿ ಬೇರೆ ಬೇರೆಯವರಿಗೆ, ಬೇರೆ ಬೇರೆ ಗ್ರಾಹಕರಿಗೆ. ನಾವು ಆ್ಯಡ್ಸ್, ನಮ್ಮಲ್ಲಿ ಆ್ಯಡ್ಸ್ ಯಾರು ಪರ್ಚೇಸ್ ಮಾಡ್ತಾರೆ ಅವ್ರಿಗೆ ನಾವು ಇಂತಿಷ್ಟು ಚಾರ್ಜ್ ಮಾಡ್ತೀವಿ, ಅವ್ರ ಮೇಲೆ GST charge ಮಾಡ್ತೀವಿ, ಅವ್ರ ಮೇಲೆ GST ಅಮೌಂಟ್ನ ಕೂಡ ಕಲೆಕ್ಟ್ ಮಾಡ್ಕೊಂಡಿರ್ತೀವಿ.
ಚಾರ್ಜಸ್ ಜೊತೆಗೆ ನಾವು ತಿಂಗಳು ತಿಂಗಳು ಅದನ್ನು ಗೌರ್ಮೆಂಟಿಗೆ ಪೇ ಮಾಡಿ ಕೊಡ್ತೀವಲ್ಲ, ಕಲೆಕ್ಟ್ ಮಾಡಿರೋದು ಬೇರೆಯವರಿಂದ GSTನ ಸರ್ಕಾರ ಪರವಾಗಿ ನಾವು ಕಲೆಕ್ಟ್ ಮಾಡಿರ್ತೀವಿ, ಕೊಡ್ತೀವಲ್ಲ ಗೌರ್ಮೆಂಟಿಗೆ. ಕಟ್ಟೋ ಟೈಮ್ನಲ್ಲಿ ಆ ಸೇಮ್ ಡ್ಯೂರೇಷನ್ನಲ್ಲಿ ನಾವು ನಮ್ಮ ಬಿಸ್ನೆಸ್ ಗ್ರೋತ್ಗೆ ಕಂಪ್ಯೂಟರ್ ತಂದಿರ್ಬೋದು ಆಫೀಸಿಗೆ ನಾವು, ಅಥವಾ ನಾವು ಯಾವುದಾದ್ರು ಫ್ಲೈಟ್ ಟಿಕೆಟ್ ಬುಕ್ ಮಾಡಿರ್ಬೋದು ಒಂದು ಶೂಟ್ಗೆ, ಅಥವಾ ನಾವೊಂದು ಆಫೀಸಿಗೆ ಕ್ಯಾಮ್ರಾ ತೊಗೊಂಡಿರ್ಬೋದು, ಅಥವಾ ಯಾವುದೇ ರೀತಿ ಬಿಸ್ನೆಸ್ ಗ್ರೋ ಮಾಡೋಕ್ಕೆ ಆಫೀಸ್ಗೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡೋಕ್ಕೆ ಖರ್ಚು ಮಾಡಿರ್ಬೋದು. ಈ ರೀತಿ ನಮ್ಮ ಉದ್ಯಮದ ಬೆಳವಣಿಗೆಗೆ ಪೂರಕ ಆಗೋ ರೀತಿಯಲ್ಲಿ ನಾವು ಖರ್ಚು ಮಾಡಿರ್ತೀವಲ್ಲ, ಅದಕ್ಕೆ ನಾವು GST ಕಟ್ಟಿರ್ತೀವಲ್ಲ ನಮಗೆ ಈ ಸರ್ವಿಸೆಲ್ಲ ಕೊಟ್ಟವರಿಗೆ. ಆವಾಗ ಅವರು ನಮ್ಮ GST name ಅಂಡ್ರಲ್ಲಿ ಅದನ್ನು ಗೌರ್ಮೆಂಟಿಗೆ ಫೈಲ್ ಮಾಡಿರ್ತಾರಲ್ಲ, ಅದು ಬಂದಿರುತ್ತೆ ಪೋರ್ಟಲಲ್ಲಿ. ಸೊ ನಾವು ಮಂತ್ಲಿ GST ಕಟ್ಟಕ್ಕೆ ಹೋದಾಗ, ನಾವು ಸರ್ಕಾರದ ಪರವಾಗಿ ಕಲೆಕ್ಟ್ ಮಾಡಿರೋದನ್ನ ಕಟ್ಟಕ್ಕೆ ಹೋದಾಗ, ನಾವು ಆ ಇಡೀ ತಿಂಗಳು ನಾವು ಮಾಡಿರೋ ಖರ್ಚಲ್ಲಿ ನಾವು ಕಟ್ಟಿರೋ GST amounts ಇದೆಲ್ಲ ಅಲ್ಲಿ ರಿಫ್ಲೆಕ್ಟ್ ಆಗುತ್ತೆ. ಅಲ್ಲಿ ಕೆಲವೊಂದು ಕ್ಯಾಟಗರಿಯಲ್ಲಿ ನಾವು ಅದಕ್ಕೆ ಇನ್ಪುಟ್ ಕ್ರೆಡಿಟ್ ತೊಗೊಳಕ್ಕೆ ಬರುತ್ತೆ, ಮೈನಸ್ ಮಾಡೋಕ್ಕಾಗತ್ತೆ. ನಾವು ಒಂದು 1,80,000 GST amount collect ಮಾಡಿದ್ದೀವಿ ನಮ್ಮ ಚಾನಲ್ನ ಗ್ರಾಹಕರಿಂದ, ನಮ್ಮ ಹತ್ರ ಆ್ಯಡ್ ತೊಗೊಂಡವರಿಂದ ಅಂತ ಹೇಳಿದ್ರೆ ಕಟ್ಟಕ್ಕೆ ಹೋದಾಗ, ಸೊ ಸೇಮ್ ಪೀರಿಯಡಲ್ಲಿ ನಾವು 1 ಲಕ್ಷದಷ್ಟು GSTಯನ್ನು ನಾವೇ ಕಟ್ಟಿದ್ದೀವಿ ಅಂತ ಹೇಳಿದ್ರೆ, ಲಾಸ್ಟ್ ಮಂತಲ್ಲಿ ಬೇರೆ ಬೇರೆ ಸರ್ವಿಸ್ನ ನಾವು ಬಳಸಿರೋ ಸರ್ವಿಸ್ಗೆ, ಕಂಪ್ಯೂಟರ್ ತಂದಿದ್ದಕ್ಕೆ ಅಲ್ಲಿ GST ಕಟ್ಟಿರ್ತೀವಿ, ಕ್ಯಾಮ್ರಾ ತಂದಿದ್ದಕ್ಕೆ ಅಲ್ಲಿ GST ಕಟ್ಟಿರ್ತೀವಿ, ಆ ಥರ ಎಲ್ಲ ಕಟ್ಟಿದ್ದೀವಿ ಅಂತ ಹೇಳಿದ್ರೆ ಅಲ್ಲಿ ಟೋಟಲ್ 1 ಲಕ್ಷ ಅಥವಾ 50,000 ಎಷ್ಟು ಆಗಿದೆ ಅಂದರೆ ಅಷ್ಟು ಅಮೌಂಟ್ನ ಮೈನಸ್ ಮಾಡಿಬಿಟ್ಟು ಉಳಿದಿದ್ದಷ್ಟು ಮಾತ್ರ ಕಟ್ಟಿದ್ರೆ ಆಯಿತು. ಸೊ ಜನರಿಂದ ನಾವು ಕಲೆಕ್ಟ್ ಮಾಡಿರೋ GST amount ನಮ್ಮ ಹತ್ರನೇ ಉಳಿಯುತ್ತೆ, ಅಷ್ಟು ನಾವು ಕಟ್ಟಿರೋ ಅಷ್ಟು. ನಿಮ್ಗೆ ಅರ್ಥ ಆಗಿರ್ಬೋದು ಈಗ ಏನು ಅಂತ ಹೇಳಿ. ಸಿಂಪಲಾಗಿ ಒಂದೇ ಏನು ಹೇಳಬೇಕಂದ್ರೆ, ನಾವು ಜನರಿಂದ ಕಲೆಕ್ಟ್ ಮಾಡಿದ್ದನ್ನು ಸರ್ಕಾರ ಕಟ್ಟಕ್ಕೆ ಹೋಗಬೇಕಾದ್ರೆ ಪ್ರೀವಿಯಸ್ ಪೀರಿಯಡ್ನಲ್ಲಿ, ಆ ಪೀರಿಯಡ್ನಲ್ಲಿ ನಾವು ಖರ್ಚು ಮಾಡಿದ್ದಕ್ಕೆ ಕಟ್ಟಿದ GST amount reflect ಆಗುತ್ತೆ, ಅದನ್ನಲ್ಲಿ ಮೈನಸ್ ಮಾಡ್ಕೊಂಡು ಉಳಿದಿದ್ದು ಮಾತ್ರ ಕಟ್ಟಿದ್ರೆ ಆಯಿತು. ಆ ರೀತಿ ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ಇರುತ್ತೆ, ಸಿಸ್ಟಮ್ ಇರುತ್ತೆ. ಅದು GST composite scheme, basic scheme ತೊಗೊಂಡಿರ್ತಾರಲ್ಲ, ನನಗೆ ಲೋಯೆಸ್ಟ್ ರೇಟ್ ಸಾಕು, ನನಗೆ ಜಾಸ್ತಿ ಕೆಲಸ ಬೇಡ, ನಮ್ಮ ದೊಡ್ಡ ಟ್ರಾನ್ಸಾಕ್ಷನ್ ಇಲ್ಲ ಅಂತ ಹೇಳಿ, ಅವರಿಗೆ ಇದು ಅನ್ವಯ ಆಗಲ್ಲ, ಅವ್ರಿಗೆ ಕ್ರೆಡಿಟ್ ಸಿಗಲ್ಲ. ಈ ರೀತಿ ಆಲ್ರೆಡಿ ಹೇಳಿದಾಗ ತುಂಬ ಲೋ ಇರುತ್ತೆ, ಜಸ್ಟ್ 1% ಅಷ್ಟೇ ಇರುತ್ತೆ ಗೂಡ್ಸ್ನವರಿಗೆ. ಸರ್ವಿಸಸ್ಗೆ ಇದು 6% ಇರುತ್ತೆ ಕಾಂಪೋಸಿಟ್ ಸ್ಕೀಮ್ನಲ್ಲಿ. ಸೊ ಇಲ್ಲಿ ನಿಮಗೆ ವಿಚಾರ ಕ್ಲಿಯರ್ ಆಗಿರ್ಬೋದು ಸ್ನೇಹಿತರೆ, ರೂಲ್ಸ್ ಏನೇನು ಹೇಳುತ್ತೆ ಅಂತ. ಈಗ ಕೆಲವರು ನಾನು Cash ತೊಗೊಳ್ತೀನಿ, Cash ತೊಗೊಂಡ ತಕ್ಷಣ ಬಚಾವಾಗ್ಲಿಕ್ಕೆ ಆಗಲ್ಲ ಸ್ನೇಹಿತರೆ. ಅಷ್ಟು ದೊಡ್ಡ ಟ್ರಾನ್ಸಾಕ್ಷನ್ ಮಾಡ್ತಾ ಇದ್ದೀರಿ ಅಂದರೆ, ವರ್ಷಕ್ಕೆ 40 ಲಕ್ಷಕ್ಕಿಂತ ಜಾಸ್ತಿ ಟ್ರಾನ್ಸಾಕ್ಷನ್ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ರಿಜಿಸ್ಟರ್ ಮಾಡಲೇಬೇಕಾಗತ್ತೆ. ನೀವು ಅಟ್ಲೀಸ್ಟ್ ಕಾಂಪೋಸಿಟ್ ಸ್ಕೀಮ್ ಆದರೂ ತೊಗೊಂಡು 1%ನ ಆ GSTಯನ್ನು ಕಟ್ಟಲೇಬೇಕಾಗತ್ತೆ. ಅದನ್ನು ನಿಮ್ಮ ಕೈಯಿಂದನೇ ಕಟ್ಟಬೇಕು ಅಂತಿಲ್ಲ, ನೀವು ಗ್ರಾಹಕರಿಗೆ ಬಿಲ್ ಕೊಟ್ಟೆ ಮಾಡಬೇಕು ಅಂತೇನಿಲ್ಲ, ಬಿಲ್ ಯಾರು ಕೇಳಿಲ್ಲ ಅಂದರೂ ಕೂಡ ಪರವಾಗಿಲ್ಲ. ನೀವು 100 ರೂಪಾಯಿ ಮಾರೋ ಐಟಮ್ನ 101 ರೂಪಾಯಿಗೆ ಮಾರಿದ್ರಾಯಿತು, ಅದನ್ನು ಆಮೇಲೆ ಗೌರ್ಮೆಂಟಿಗೆ ಕಟ್ಟಿದ್ರಾಯಿತು. ಅದನ್ನು ಫಾಲೋ ಮಾಡಲೇಬೇಕಾಗತ್ತೆ. ಇದ್ರ ಬಗ್ಗೆ ಅರಿವು ಮೂಡಿಸಬೇಕು ನಮ್ಮ ವ್ಯಾಪಾರಿಗಳಿಗೆ. ಅರಿವು ಮೂಡಿಸಿದ ಸಡನ್ ಆಗಿರ್ತಿ ನೋಟಿಸ್ ಕೊಟ್ಟು ಹಿಂಸೆ ಕೊಡೋದು ಕೂಡ ಕಷ್ಟನೇ. ಅವ್ರಿಗೆ ನಾಲೆಜ್ ಕೊಡಬೇಕು ಅಷ್ಟೇ, ಇದ್ರ ಬಗ್ಗೆ ಅರಿವನ್ನು ಮೂಡಿಸಬೇಕು. ಅದ್ರ ಬಿಟ್ಟು Cash ತೊಗೊಳ್ತೀನಿ, Cash ತೊಗೊಂಡು ಏನಾಗುತ್ತೆ, ಏನು ಮಾಡ್ತೀರಾ? ಯಾವುದೇ ಲೀಗಲ್ ಕೆಲಸಕ್ಕೆ ನೀವು ಲಕ್ಷಾಂತರ ರೂಪಾಯಿ 40-50 ಲಕ್ಷ ಎಲ್ಲ ಕ್ಯಾಶನ್ನು ಬಳಸೋಕ್ಕಾಗಲ್ಲ ಈಗಿನ ಕಾಲದಲ್ಲಿ. ಬ್ಯಾಂಕಿಗೆ ತೊಗೊಂಡೋದ್ರೆ ಎಲ್ಲಿಂದ ಬಂತಪ್ಪ ಹೇಳಪ್ಪ ಅಂತ ಹೇಳ್ತಾರೆ. 50,000ಕ್ಕಿಂತ ಮೇಲೆ ತೊಗೊಂಡೋದ್ರೆ ನಿಮಗೆ 50 ಲಕ್ಷ 1 ಕೋಟಿಯಲ್ಲಿ Cash ಹಿಡ್ಕೊಂಡು ಏನು ಮಾಡ್ತೀರಾ? ಏನೂ ಮಾಡೋಕ್ಕಾಗೋದಿಲ್ಲ. ಲೀಗಲ್ ಕೆಲಸ ಯಾವುದಕ್ಕೂ ಅದನ್ನು ಬಳಸಲಿಕ್ಕಾಗೋದಿಲ್ಲ, ಮತ್ತೆ ಅಡ್ಡದಾರಿನೇ ಹಿಡಬೇಕಾಗತ್ತೆ.
ಮನೇಲಿ Cash ಇಟ್ಕೊಂಡು ಕೂತ್ಕೊಂಡ್ರೆ ನೋಟ್ ಬ್ಯಾನ್ ಮಾಡಿದ್ರೆ ಏನು ಮಾಡ್ತೀರಾ? ಆಮೇಲೆ ರೇಡ್ ಆದರೆ ಏನು ಆನ್ಸರ್ ಮಾಡ್ತೀರಾ? ಮನಿ ಲಾಂಡ್ರಿಂಗ್ ಕೇಸ್ ಹಾಕಿದ್ರೆ ಏನು ಮಾಡ್ತೀರಾ? ಇನ್ನೂ ಸೀರಿಯಸ್ ಕೇಸಸ್ ಹಾಕಿದ್ರೆ ಏನು ಮಾಡ್ತೀರಾ? ಸೊ Cash ಪರಿಹಾರ ಅಲ್ಲ. ಸಣ್ಣ ಪುಟ್ಟ 5,000, 10,000, 1 ಲಕ್ಷ, 2 ಲಕ್ಷ Cash ನೀವೇನೋ ಖರ್ಚು ಮಾಡ್ತೀರಾ ಅಂತ ಹೇಳ್ಬೋದು. ಬಟ್ 50 ಲಕ್ಷ, 1 ಕೋಟಿ ಇದೆಲ್ಲ ಇರೋದು 40 ಲಕ್ಷಕ್ಕಿಂತ ವಾರ್ಷಿಕ ಟ್ರಾನ್ಸಾಕ್ಷನ್ ಮಾಡೋರಿಗಲ್ವಾ? ಅವ್ರು ದೊಡ್ಡ ದೊಡ್ಡ ಅಮೌಂಟೇ Cash ಇರುತ್ತಲ್ವ, ಏನು ಮಾಡ್ತೀರಾ? ಎಲ್ಲಿ ತೊಗೊಳ್ತೀರಾ? ಅದನ್ನು ವಿನಿಯೋಗ ಮಾಡೋದೇ ನಿಮಗೆ ಕಷ್ಟ ಆಗ್ಬಿಡುತ್ತೆ, ಮತ್ತು ಎಕ್ಸ್ಟ್ರಾ ಸಮಸ್ಯೆಗಳು ಸೃಷ್ಟಿಯಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ರಿಜಿಸ್ಟರ್ ಆಗಿ, ಅಷ್ಟು ದೊಡ್ಡ ವ್ಯವಹಾರ ಮಾಡ್ತಿದ್ದೀರ ಅಂದರೆ ರಿಜಿಸ್ಟರ್ ಆಗಿಬಿಟ್ಟು ಕಾಂಪೋಸಿಟ್ ಸ್ಕೀಮ್ ತೊಗೊಂಡು ಆ ಲೋ ಟ್ಯಾಕ್ಸ್ ರೇಟ್ 1% ಅಂತ ಹೇಳ್ತಿದಾರಲ್ವ ಗೂಡ್ಸ್ಗೆ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ನಿಮ್ಮ CAಗಳ ಹತ್ರ, ಅದನ್ನು ಕಟ್ಟಿ ಅಷ್ಟೇ. ನೀವೇ ಕಟ್ಟಬೇಕು ಅಂತೇಳಿ ನಿಮ್ಮ ಗ್ರಾಹಕರ ಹತ್ರ ಅದನ್ನು ಸೇರಿಸ್ಬಿಟ್ಟು ತಗೊಳ್ಳಿ. 100 ರೂಪಾಯಿ ಬದಲಿ 101 ರೂಪಾಯಿ ಇಸ್ಕೊಳ್ಳಿ, ನಿಮಗೇನು ಪ್ರಾಬ್ಲಮ್ ಆಗುತ್ತಾ? ಇಲ್ಲ ಅಲ್ಲ, ಅಂತ ತೊಗೊಂಡು ಕಟ್ಟಿ ಅಷ್ಟೇ. ಕೆಲವರು ಕೇಳ್ಬೋದು, ಇಲ್ಲ ನಾನು ಗೋಲ್ಡ್ ತೊಗೊಳ್ತೀನಿ ಅಂತ ಹೇಳಿ. ಗೋಲ್ಡ್ ಕೂಡ ನಿಮಗೆ ಬಿಲ್ ಇಲ್ಲದೆ ಯಾರು ಕೊಡ್ತಾರೆ? ಕೊಟ್ಟರು ಕೂಡ ಗೋಲ್ಡ್ನ ಪ್ಯೂರಿಟಿ ಬಗ್ಗೆ ಏನು ಗ್ಯಾರಂಟಿ? ಅರ್ಧಕ್ಕರ್ಧ ಹಿತ್ತಾಳೆ ಮಿಕ್ಸ್ ಮಾಡಿಕೊಡ್ತಾರೆ, ಏನು ಮಾಡ್ತೀರಾ? ಸೊ ಇದೆಲ್ಲ ಪ್ರಾಬ್ಲಮ್ ಇದೆ. Cash is not a solution ಸ್ನೇಹಿತರೆ, ನಿಮ್ಮ ಮೈಂಡಲ್ಲಿ ಇರಲಿ ಇದು. ಇನ್ನು ಕೆಲ ಕಡೆ ಏನು ಆರೋಪ ಇದೆ ಅಂತ ಹೇಳಿದ್ರೆ, ಗೌರ್ಮೆಂಟಿಗೆ ಈಗ ಗ್ಯಾರಂಟಿಗೆ ದುಡ್ಡು ಇಲ್ಲ, ಹಾಗಾಗಿ ಟ್ಯಾಕ್ಸ್ ಆಫೀಸರ್ಸ್ ಮೇಲೆ ಸಿಕ್ಕಾಪಟ್ಟೆ ಪ್ರೆಷರ್ ಆಗ್ತಿದ್ದಾರೆ ಕಲೆಕ್ಷನ್ ಮಾಡಿ ಅಂತ ಹೇಳಿ. 1,20,000 ಕೋಟಿ ಕಲೆಕ್ಟ್ ಮಾಡಿ ಅಂತ ಹೇಳಿ ಟಾರ್ಗೆಟ್ ಹಾಕಿರೋದಕ್ಕೆ ಅಧಿಕಾರಿಗಳು ಸಿಕ್ಕ ಸಿಕ್ಕ ಕಡೆಗೆ ಎಬ್ರೋಕೆ ಶುರು ಮಾಡಿದ್ದಾರೆ ಅನ್ನೋ ಆರೋಪನೂ ಕೂಡ ಮಾಡಲಾಗ್ತಿದೆ. ಜೊತೆಗೆ ಭ್ರಷ್ಟಾಚಾರ ಇಲ್ಲದೆ ಇರುತ್ತಾ? ಸರ್ಕಾರದ ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಇದೆ. ಏನು ತೆರಿಗೆ ಕಲೆಕ್ಟ್ ಮಾಡೋ ಡಿಪಾರ್ಟ್ಮೆಂಟಲ್ಲಿ ಇಲ್ಲೇ ಇರುತ್ತಾ? ಅದನ್ನು ಕೇಳೋದೇ ಬೇಡ, ನೀವು ಕೇಳಲೇಬೇಡಿ. ಅದ್ರ ಬಗ್ಗೆ ಮಾತಾಡ್ತಾ ಕೂತ್ರೆ ತುಂಬ ಮಾತಾಡ್ಬೋದು. ಇನ್ನೊಂದ್ಸಲ ಯಾವ ಥರ ನೋಡೋಣ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.